ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರು ಮಠಾಧಿಪತಿಗಳು ಮತ್ತು ಸ್ವಾಮೀಜಿಗಳ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ ಎಂದು ಆರೋಪಿಸಿ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮದ್ದೂರು ತಾಲೂಕು ಘಟಕದ ವತಿಯಿಂದ ಮದ್ದೂರು ಪಟ್ಟಣದ ಪ್ರವಾಸಿ ಮಂದಿರದ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಧಿಕ್ಕಾರ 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 ದುರಂಕಾರಿ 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 ಸಹಕಾರ ಸಚಿವ ದುರಂಕಾರಿ, ಸಹಕಾರ ಸಚಿವ ದುರಂಕಾರಿ, ಧಿಕ್ಕಾರ ಧಿಕ್ಕಾರ.
ಪ್ರತಿಭಟನಾಕಾರರು ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷ ವಳಗೆರೆಹಳ್ಳಿ ವಿಸಿ ಉಮಾಶಂಕರ್ ಮಾತನಾಡಿ, ನಾಡಿನಲ್ಲಿರುವ ಶ್ರೀಮಠಗಳು ಶಿಕ್ಷಣ, ಆರೋಗ್ಯ, ಧಾರ್ಮಿಕ ಸೇರಿದಂತೆ ಇತರ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡುತ್ತಿವೆ. ಸರ್ಕಾರಗಳು ಮಾಡಬೇಕಾದ ಕೆಲಸಗಳನ್ನು ಶ್ರೀಮಠಗಳು ಮಾಡುತ್ತಿವೆ. ಅಂತಹದರಲ್ಲಿ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರು ಸ್ವಾಮೀಜಿಗಳನ್ನು ಕಾವಿ ಬಿಟ್ಟು ಬಂದು ರಾಜಕೀಯ ಮಾಡಿ ಎಂದು ಬಹಿರಂಗ ಸಭೆಯಲ್ಲಿ ಹೇಳಿಕೆ ನೀಡುವ ಮೂಲಕ ನಾಡಿನ ಸ್ವಾಮೀಜಿಗಳನ್ನು ಅವಮಾನ ಮಾಡಿದ್ದಾರೆ. ತಕ್ಷಣ ನಾಡಿನ ಸ್ವಾಮೀಜಿಗಳನ್ನು ಕ್ಷಮೆ ಕೇಳಬೇಕು ಎಂದು ಕೆಎನ್ ರಾಜಣ್ಣ ಅವರ ಬಗ್ಗೆ ಮುಖ್ಯಮಂತ್ರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಅಧಿಕೃತವಾಗಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಸಂದರ್ಭದಲ್ಲಿ ಬೆಂಗಳೂರಿನ ಕ್ರೀಡಾಂಗಣದಲ್ಲಿ ನಡೆದ ಮುಖ್ಯಮಂತ್ರಿಗಳು ಮತ್ತೆ ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿಗಳು ಸಭೆಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಚಂದ್ರಶೇಖರನಾಥ ಮಹಾಸ್ವಾಮಿಗಳು, ಪೀಠಾಧ್ಯಕ್ಷರು ಕೆಂಗೇರಿ ಮಠ, ಇವರು ಮಾನ್ಯ ಸಿದ್ದರಾಮಯ್ಯನವರಿಗೆ ಇಷ್ಟು ವರ್ಷಗಳ ಕಾಲ ನೀವು ಮುಖ್ಯಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿದಿರಿ, ಮುಂದಿನ ದಿನಗಳಲ್ಲಿ ನೀವು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕು ಅಂತ ಹೇಳಿ ಆ ಸಭೆಗೆ ಒಂದು ಮನವಿ ಮಾಡಿದಂತ ಸಂದರ್ಭದಲ್ಲಿ ದುರಹಂಕಾರಿ ಸಚಿವ ಕೆ ಎನ್ ರಾಜಣ್ಣರವರು, ನಾನು ಮಠಾಧಿಪತಿಗಳು ಈ ಕೂಡಲೇ ಅವರ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಲಿ, ನಾನು ಸನ್ಯಾಸಿಯಾಗಿ ಆ ಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ ನಾಡಿನ ಎಲ್ಲಾ ಮಠಾಧಿಪತಿಗಳಿಗೆ ಅವಮಾನವನ್ನ ಮಾಡಿದ್ದಾರೆ. ರಾಜಣ್ಣರವರು ಮಠಾಧಿಪತಿಗಳಿಗೆ ಗೌರವವನ್ನ ಕೊಡುವುದೇ ಆದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಮಠಾಧೀಶರಿಗೆ ಗೌರವ ಕೊಡೋಕಾದ್ರೆ ಅವರ ಕೂಡಲೇ ಸಚಿವ ಸಂಪುಟದಿಂದ ಕೈ ಕೈ ಬಿಡಬೇಕು. ರಾಜಾಧೀಶರು ಮಾನ್ಯ ರಾಜಣ್ಣರವರು ಕನ್ನಡಿಗರ ಕ್ಷಮೆಯನ್ನ ಯಾಚಿಸಬೇಕು ಅಂತ ಹೇಳಿ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ, ನಾಡಪ್ರಭು ಒಕ್ಕಲಿಗರ ಸಂಘ, ಕನ್ನಡ ಪರ ಸಂಘಟನೆಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು ಒತ್ತಾಯವನ್ನ ಮಾಡ್ತಿವೆ. ರಾಜಣ್ಣರವರು ಯಾವುದೇ ಕಾರಣಕ್ಕೂ ನಾವು ಜಿಲ್ಲೆಯನ್ನ ಪ್ರವೇಶ ಮಾಡೋಕೆ ಬಿಡುವುದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಅವರ ಬಗ್ಗೆ ಈ ಕೂಡಲೇ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಮದ್ದೂರಿನ ಎಲ್ಲ ನಾಗರಿಕರ ಪರವಾಗಿ ಒತ್ತಾಯವನ್ನ ಮಾಡ್ತೀವಿ. ಈ ನಾಡಿನ ಮಠಾಧಿಪತಿಗಳು, ಮಠಾಧೀಶರು ಏನು ಒಂದು ಸರ್ಕಾರ ಮಾಡ್ತಾ ಇರುವಂತ ಕೆಲಸವನ್ನ ಇವತ್ತು ಶ್ರೀಮಠಗಳು ಮಾಡ್ತಾ ಇದ್ದಾವೆ. ಉದಾಹರಣೆ ಎಂಬಂತೆ ನಮ್ಮ ಆದಿಚುಂಚನಗಿರಿ ಶ್ರೀಮಠ ಶಿಕ್ಷಣ, ಆರೋಗ್ಯ, ದಾಸೋಹಕ್ಕೆ ಇಡೀ ನಾಡಿಗೆ ಮಾದರಿಯಾಗಿದೆ. ನಾಡಿನೆಲ್ಲೆಡೆ ವಿದ್ಯಾಸಂಸ್ಥೆಗಳು, ನಾಡಿನೆಲ್ಲೆಡೆ ಆರೋಗ್ಯ ಸಂಸ್ಥೆಗಳನ್ನ ಸ್ಥಾಪಿಸಿ ಇವತ್ತು ಒಂದು ಸರ್ಕಾರ ಮಾಡುತ್ತಿರ್ತಕ್ಕಂಥ ಕೆಲಸವನ್ನ ಮಠಾಧಿಪತಿಗಳು ಮಾಡ್ತಾವ್ರೆ ಅಂತ ಹೇಳಿದ್ರೆ, ರಾಜಣ್ಣ ಇನ್ನು ನಾಲ್ಕು ವರ್ಷದಲ್ಲಿ ಅಧಿಕಾರ ಕಳ್ಕೊಳ್ತಾನೆ. ಆದ್ರೆ ಮಠಗಳು, ಸ್ವಾಮೀಜಿಗಳು ಶಾಶ್ವತ. ಅಲ್ಲಿ ಭಕ್ತರಿಗೆ ಮಾಡಿರ್ತಕ್ಕಂಥ ಅವಮಾನಕ್ಕೆ ರಾಜಣ್ಣ ಈ ಕೂಡಲೇ ಕ್ಷಮೆಯನ್ನ ಸ- ಯಾಚಿಸಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತೀವಿ.
ಪ್ರತಿಭಟನೆಯಲ್ಲಿ ಹಾಗಲಹಳ್ಳಿ ಬಸವರಾಜು, ನಾಲಿ ಕೃಷ್ಣ, ದೇಶಹಳ್ಳಿ ಶಿವಪ್ಪ, ಕುದರಗುಂಡಿ ನಾರಾಯಣ್, ತಿಪ್ಪೂರು ರಾಜೇಶ್, ವೀರಪ್ಪ, ವಿಎಸ್ ಶಿವಲಿಂಗಯ್ಯ, ತೂಬಿನಕೆರೆ ರಾಜು, ಪ್ರಕಾಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.